ಬಹುಭಾಷಾ ಖ್ಯಾತಿಯ ನಟಿ b saroja devi ಅವರು ನಿಧನ ಹೊಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ b saroja devi ಅವರ ನಿವಾಸ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಈಗಾಗಲೇ ಅವರ ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ಈಗಾಗಲೇ ಹಲವಾರು ಗಣ್ಯರು ಕೂಡ ಬಂದಿರುವಂಥದ್ದು. ಚಿತ್ರರಂಗದ ಹಲವಾರು ನಟ ನಟಿಯರು ಕೂಡ ಅವರ ಪಾರ್ಥಿವ ಶರೀರ ಅಂತಿಮ ದರ್ಶನವನ್ನು ಕೂಡ ಪಡ್ಕೊಳ್ತಿರುವಂಥದ್ದು. ಸದ್ಯ ನಾನೀಗ b saroja devi ಅವರ ನಿವಾಸದ ಮುಂಭಾಗ ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ವಯೋಸಹಜ ಅನಾರೋಗ್ಯದಿಂದ ನಿಧನರಾದಂತಹ ಬಹುಭಾಷಾ ಖ್ಯಾತಿಯ ನಟಿ b saroja devi ಅವರು ನಿಧನರಾದಂತಹ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅವರ ನಿವಾಸದ ಮುಂಭಾಗ ಅಭಿಮಾನಿಗಳು ಈಗ ನಿಂತಿರುವಂಥದ್ದು. ಅವರ ಕೊನೆಯ ದರ್ಶನವನ್ನು ಮಾಡಲಿಕ್ಕೆ ಈಗ ನಿಂತಿದ್ದಾರೆ. ಬ್ಯಾರಿಕೇಡ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿ ಈಗ ಅವರ ಅಂತಿಮ ದರ್ಶನವನ್ನು ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಬಹುಭಾಷಾ ಖ್ಯಾತಿಯನ್ನ ಹೊಂದಿದಂತಹ ನಟಿ b saroja devi ಅವರು ಅನಾರೋಗ್ಯದಿಂದ ಸಾವನ್ನಪ್ಪಿರುವಂಥದ್ದು. ಅಂದ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ತಾ ಇದ್ರು. ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿರುವಂಥದ್ದು. ಈಗಾಗಲೇ ಅವರ ಪಾರ್ಥಿವ ಶರೀರವನ್ನು ನೋಡ್ಲಿಕ್ಕೆ ಈಗಾಗಲೇ ಚಲನಚಿತ್ರ ನಟ ನಟಿಯರು ಕೂಡ ಗಣ್ಯರು ಕೂಡ ಬಂದಿರುವಂಥದ್ದು. ಆರ್ ಅಶೋಕ್ ಆಗಿರ್ಬೋದು, DCM DK Shivakumar ಆಗಿರ್ಬೋದು, ಹಾಗೆ ಚಲನಚಿತ್ರ ಹಿರಿಯ ನಟ ನಟಿಯರು ಕೂಡ ಅಂದ್ರೆ upendra, ಜಗ್ಗೇಶ್ ಸೇರಿದಂತೆ ಹಲವಾರು ನಟ ನಟಿಯರು ಕೂಡ ಅವರ ಕೊನೆಯ ದರ್ಶನವನ್ನು ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು 200ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿರುವಂಥದ್ದು. ಹಿಂದಿ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಹೀಗೆ ಬಹುಭಾಷಾ ಖ್ಯಾತಿಯ ನಟಿ ಅವರ ಕೊಡುಗೆ ಚಿತ್ರರಂಗಕ್ಕೆ ಅಪಾರವಾಗಿತ್ತು. ಆದರೆ ವಯೋಸಹಜ ಅನಾರೋಗ್ಯದಿಂದ ಸಾವನ್ನಪ್ಪಿರುವಂಥದ್ದು, ನಿಧನರಾಗಿರುವಂಥದ್ದು ಈಗ ಚಿತ್ರರಂಗದಲ್ಲಿ ಸೂತಕದ ಛಾಯೆ ಮೂಡಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇರುವಂತಹ b saroja devi ಅವರ ನಿವಾಸದ ಮುಂಭಾಗ ಬ್ಯಾರಿಕೇಡ್ ಅನ್ನು ಕೂಡ ನಿರ್ಮಾಣ ಮಾಡಿ ಏನು ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಗಣ್ಯರು, ಚಲನಚಿತ್ರ ನಟ ನಟಿಯರು ಕೂಡ ಈಗಾಗಲೇ ಏನೋ ಒಂದಷ್ಟು ಜನ ಅವರ ಕೊನೆಯ ದರ್ಶನವನ್ನು ಕೂಡ ಮಾಡ್ತಿದ್ದಾರೆ. ಸದ್ಯ ಈಗಾಗಲೇ ನೀವು ದೃಶ್ಯದಲ್ಲೂ ಕೂಡ ನೋಡಿದ್ರಿ. ಹಾಗೆ b saroja devi ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡು ಅಂದ್ರೆ ಅವರ ಅಂತಿಮ ದರ್ಶನವನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಂತಹ ಅಭಿಮಾನಿಗಳಿದ್ದಾರೆ. ಅವರನ್ನ ನಾನು ಮಾತಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಏನ್ ಹೇಳ್ತೀರಾ? ಬಹುಭಾಷಾ ನಟಿ, ಚಿತ್ರರಂಗಕ್ಕೆ ಅವ್ರ ಕೊಡುಗೆ ಅಪಾರವಾಗಿತ್ತು, ಏನ್ ಹೇಳ್ತೀರಾ?
ಅವ್ರನ್ನೇನು ಹೇಳೋಕ್ಕಾಗಲ್ಲ, ಹೇಳಿದ್ನಲ್ಲ ಈಗ ಅವ್ರದ್ದು ಬಬ್ರುವಾಹನ ನೋಡಿರ್ಬೇಕು, ಭಾಗ್ಯವಂತರು ಸಿನಿಮಾ ನೋಡಿರ್ಬೋದು, ಏನು ಮಾಡಿದ್ರೆ ನಿಮಗೆ ಗೊತ್ತಿರಬೇಕು. ಅದರಲ್ಲಿ ಎರಡು ಪಾತ್ರ ಮಾಡಿದ್ದಾರೆ ಬಬ್ರುವಾಹನದಲ್ಲಿ. ಭಾಗ್ಯವಂತರಲ್ಲಿ ನೋಡಿದ್ರೆ ರಾಜ್ಕುಮಾರ್ಗಿಂತ ಒಂದು ಕೈ, ಅಣ್ಣವ್ರಿಗಿಂತ ಒಂದು ಕೈ ಮುಂದೆನೇ ಮಾಡಿದ್ರು ಅವರು. ನೋಡಿರ್ಬೇಕು. ಅದು ಪಾರ್ವತಮ್ಮವ್ರು ಹೇಳೋರೆ, ಅಣ್ಣವ್ರು ನಿಮಗಿಂತ ಅವರೇ ಚೆನ್ನಾಗಿ ಮಾಡೋರೆ ಅಂತೇಳಿ. ಅವ್ರದ್ದೆಲ್ಲ ನ್ಯಾಯವೇ ದೇವರು, ಮಲ್ಲಮ್ಮನ ಪವಾಡ, ಸುಮಾರು ಒಂದು ಅವ್ರದ್ದೊಂದು ಕನ್ನಡದಲ್ಲಿ ನಾನು ಅಣ್ಣವ್ರ ಜೊತೆ ಒಂದು 15-14 ಪಿಕ್ಚರ್ ಮಾಡಿರ್ಬೋದು ಅವರು. ಎಲ್ಲ ನೋಡಿದ್ವಿ. ಆದರೆ ತಮಿಳಲ್ಲಿ ಜಾಸ್ತಿ ಅಮ್ಮ.
ಹೆವಿ ಅಂದರೆ ಸಿಕ್ಕಾಪಟ್ಟೆ. ಅಲ್ಲಿ ಸರೋಜಾದೇವಿ ಅಂತ ಕರೆಯಲ್ಲ, ತಮಿಳ್ನಾಡಲ್ಲಿ ಸರೋಜ ಅಂತ ಕರೆಯೋದು. CM ಆಗ್ಬೇಕಾಯ್ತವ್ರು ಇವರು, ಆ್ಯಕ್ಚುಲಿ CM candidate ಇವರು. ಇವರು ರಾಜಕಾರಣಕ್ಕೆ ಹೋಗ್ಲಿಲ್ಲ. ಆಯಮ್ಮ ರಾಜಕಾರಣಕ್ಕೆ ಬಂದ್ರು ಜಯಲಲಿತಾ ಅವರು, ಅವ್ರ ಮುಂದೆ ಅವರು, ಇವರು ಪಿಕ್ಚರ್ ಲ್ಯಾಂಡಲ್ಲಿ ಉಳ್ಕೊಂಡ್ರು. ಇಲ್ಲಾಂದ್ರೆ ತಮಿಳ್ನಾಡು ಮೊದಲನೇ ಮುಖ್ಯಮಂತ್ರಿ ಈ ಮನೆ ಆಗ್ತಾ ಇದ್ದಿತ್ತು. ಹೌದೌದು, 100%. MGR ಜೊತೆಲಿ, ರಾಜ್ಕುಮಾರ್ ಜೊತೆಲಿ, ಮತ್ತು ಇವ್ರು ನಮ್ಮ NT Ramarao ಜೊತೆಲಿ, ಎಲ್ಲರ ಜೊತೆಲೂ ಮಾಡೋರು ಬಿಡಿ. ಒಳ್ಳೆ ಆ್ಯಕ್ಟ್ರು. ಮುಂದೆ ಯಾರು ನನಗೆ ಬೆಳಗ್ಗೆ ಅಲ್ಲಿ 9, 9:30 ಗೊತ್ತಾಯಿತು. ನಾನು ಭಾಳ ಬೇಜಾರಾಯ್ತು. ಇಲ್ಲೇ ಓಡಾಡ್ತಾ ಇರ್ತೀನಿ ಯಾವಾಗಲೂ ನಾನು. ನನ್ನ ಎಂಬಾರನ್ನ ಸುಮಾರು ಸರಿ ಭೇಟಿ ಮಾಡಿದ್ದೀನಿ. ಅವ್ರ ಮನೇಲಿ ಕೆಲಸನೂ ಮಾಡಿದ್ದೀನಿ ನಾನು. ಎಲೆಕ್ಟ್ರಿಷಿಯನ್ ಆಗಿ ಅವಾಗ ಕೆಲಸ ಮಾಡಿದ್ದೀನಿ ನಾನು ಅವಾಗ. ಹಾಂ,
ಚಿತ್ರರಂಗ ಅಂತ ಹೇಳಿದ್ಮೇಲೆ ಬಣ್ಣ ಹಚ್ಕೊಂಡು ಕ್ಯಾಮ್ರಾ ಮುಂದೆ ಅಭಿನಯ ಮಾಡುವಂಥದ್ದು ಒಂದು. ಈಗ ನಿಮ್ ಜೊತೆಗೆಲ್ಲ ಹೇಗಿರ್ತಿದ್ರು?
ಇಲ್ಲ, ಚೆನ್ನಾಗಿ ಮಾತಾಡ್ಸೋರು. ಬಾರಪ್ಪ ಅಯ್ಯ ಬರಯ್ಯ ಅಂತ ಕರೆಯೋರು ಅವರು. ನಮ್ಮ ಹಳ್ಳಿ ಭಾಷೆಯಲ್ಲಿ ಮಾತಾಡೋರು. ಹಾಂ, ಬಾರಪ್ಪ ಕೂತ್ಕೊಳ್ಳಪ್ಪ. ಇಲ್ಲ, ಅವ್ರ ತಾಯಿಯವರು ಇದ್ರು ರುದ್ರಮ್ಮ ಅಂತೇಳಿ, ಅವರು ಬಾಂಬ್ರಿ ಕೂತ್ಕೊಂಬರಿ ಅಂತಲೇ ಮಾತಾಡ್ತಾಯಿದ್ರು. ನಾವೆಲ್ಲ ಬಂದಿದ್ವಿ, ಮನೆಗೆಲ್ಲ ಹೋಗಿದ್ವಿ ನಾವು. ಡೂಪ್ಲೆಕ್ಸ್ ಮನೆಗೆ ಹೋಗಿದ್ವಿ ಒಳಗಡೆ. ನಾವು ಸ್ವಲ್ಪ ಕೆಲಸ ಮಾಡಿದ್ವಿ. ಅವಾಗ ಯಾರ ಹತ್ರ ಕೆಲಸ ಮಾಡ್ತಾಯಿದ್ದೆ ನಾನು. ಆವಾಗ ಹೋಗಿ ಒಂದ್ಸರಿ ಕೆಲಸ ಮಾಡಿದ್ದೀನಿ ಅವ್ರ ಮನೇಲಿ. ಜಗ್ಗೇಶ್ ಮನೆಯವರು ಈ ಕಡೆ ಆ ಕಡೆ ಇರಬೇಕು. ಇಲ್ಲೆಲ್ಲ ಓಡಾಡ್ತಾ ಇದ್ವಿ ನಾವು. ಹಾಂ, ಸಿನಿಮಾ ಭಾಳ ಅವ್ರದ್ದೆಲ್ಲ ಸಿನಿಮಾ ನೋಡ್ತೀವಿ ಬಿಡಿ. ನಾವು ಕನ್ನಡ ಪಿಕ್ಚರ್ ಎಲ್ಲ ನೋಡಿದ್ದೀನಿ, ಎಲ್ಲ ಒಂದು 2000 ಪಿಕ್ಚರ್ ಮೇಲೆ ನೋಡಿದ್ದೀನಿ ನಾನು. ತಮಿಳು, ತೆಲುಗು ಎಲ್ಲ ಸಿನಿಮಾನು ನೋಡ್ತೀವಿ. ಬಟ್ ಈ ಅಮ್ಮನ ಮೇಲೆ ಜಾಸ್ತಿ ಪ್ರೀತಿ ಇತ್ತು.
ಭಾಗ್ಯವಂತರ ಪಿಕ್ಚರಲ್ಲಿ ತಾಯಿ ಪಾತ್ರ ಭಾಳ ಬೆರಳುವಾಗಿ ಮಾಡಿದ್ದಾರೆ ಸರ್. ಅವ್ರ ಪಿಕ್ಚರ್ ಅಂದ್ರೆ ಭಾಳ ಇಷ್ಟ ಸರ್. ಕೃಷ್ಣದೇವರಾಯ ಆಗಲಿ, ಮಲ್ಲಮ್ಮನ ಪವಾಡ ಆಗಲಿ, ಭಾಗ್ಯವಂತರ ಆಗಲಿ, ಹಲವಾರು ಪಿಕ್ಚರ್ಗಳು ಸರ್.
ಕೃಷ್ಣದೇವರಾಯದಲ್ಲಿಲ್ಲ.
ಭಾಳ ಕಿತ್ತೂರು ಚೆನ್ನಮ್ಮನ. ಹೌದು ಸರ್, ಹಾಂ, ಜೀವ ತುಂಬಿದ್ರು ಅಂಥ ಪಾತ್ರಗಳೆಲ್ಲ ಅಭಿನಯಿಸಿದ್ದಾರೆ. ಅಂಥ ಅಭಿನಯ ಪಾತ್ರಗಳು ಸರ್ ಭಾಳ ಒಬ್ಬೊಬ್ಬರಿಗಿಂತ ಒಬ್ಬೊಬ್ಬರು ಮೇಲು ನಟನಾಗಿ.
ಆಮೇಲೆ ಪದ್ಮಶ್ರೀ ಪ್ರಶಸ್ತಿ ಪಡೆದವ್ರಿಗೆ ಬಂದಿದ್ದು.
ಮಲ್ಲಮ್ಮನ ಪವಾಡ, ಭಾಗ್ಯವಂತರು, ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ, ಕೃಷ್ಣದೇವರಾಯ ಎಲ್ಲ ಫಿಲಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂಥ ನಟಿನ ಕಳ್ಕೊಂಡು ನಾವು ಕನ್ನಡ ಇಂಡಸ್ಟ್ರಿ ಬಡವಾಗಿದೆ. ಎಲ್ಲರೂ ಪುನೀತ್ ರಾಜ್ಕುಮಾರ್ ಕಳ್ಕೊಂಡು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಕಳ್ಕೊಂಡು ಎಲ್ಲ ತುಂಬ ಇದಾಗಿದೆ ಇಂಡಸ್ಟ್ರಿ.
ಇದಿಷ್ಟು b saroja devi ಅವರ ಪಾರ್ಥಿವ ಶರೀರವನ್ನ ನೋಡ್ಲಿಕ್ಕೆ ಬಂದಂತಹ, ಅಂತಿಮ ದರ್ಶನವನ್ನ ಪಡ್ಕೊಳ್ಲಿಕ್ಕೆ ಬಂದಂತಹ ಅಭಿಮಾನಿಗಳ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.